ಎಲ್ಲರಿಗೂ ನಮಸ್ಕಾರ, ಸ್ವಾತಿ ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾವು ಪ್ಲಾಸ್ಟಿಕ್ ಬಾಟಲ್ಸನ್ನು ವೇಸ್ಟ್ ಅಂತ ತುಂಬ ಜಾಸ್ತಿ ಬಿಸಾಕ್ತಾ ಇರ್ತೀವಿ. ಆ ರೀತಿ ಬಿಸಾಕ್ದಿರ ನಮ್ಗೆ ಯಾವ ರೀತಿ ಪ್ಲಾಸ್ಟಿಕ್ ಬಾಟಲ್ಸ್ ಯೂಸ್ ಆಗುತ್ತೆ ಅಂತ ಈ ವಿಡಿಯೋದಲ್ಲಿ ತೋರಿಸ್ಕೊಡ್ತೀನಿ. ಈ ವಿಡಿಯೋನ ಎಲ್ಲೇ ಸ್ಕಿಪ್ ಮಾಡದೆ ಲಾಸ್ಟ್ವರೆಗೂ ನೋಡಿ. ನಿಮ್ಗೆ ಇಷ್ಟ ಆದಲ್ಲಿ ಒಂದು ಲೈಕ್ ಮಾಡಿ, ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಹಾಗೂ ತುಂಬ ಜನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಚಾನಲನ್ನು ಸಪೋರ್ಟ್ ಮಾಡಿ. ಇನ್ನೂ ಎಷ್ಟೋ ಒಂದು ತುಂಬ ಜಾಸ್ತಿ ಜಾಸ್ತಿ ವೀಡಿಯೋಸನ್ನು ನಿಮಗೆ ಶೇರ್ ಮಾಡ್ತಿರ್ತೀನಿ. ಈಗ ನಾನು ಮಾರ್ಕ್ ಮಾಡಿರೋಂಥ ಒಂದು ಆ ಜಾಗದಲ್ಲಿ ನಾನು ಈ ರೀತಿ ಕ್ಲೀನಾಗಿ ನಾನು ಈ ಬಾಟಲನ್ನು ಕಟ್ ಮಾಡ್ಕೊಂಡಿದ್ದೀನಿ. ಈಗ ಇನ್ನೂ ಸ್ವಲ್ಪ ಜಾಸ್ತಿ ಅನಿಸ್ತಾ ಇದೆ, ಅದು ಇನ್ನೂ ಸ್ವಲ್ಪ ಕಡಿಮೆ ನಾನು ಕಟ್ ಮಾಡ್ಕೊತೀನಿ. ಈ ರೀತಿ ಕಟ್ ಮಾಡ್ಕೊಂಬಿಟ್ರೆ ನಮಗಿದು ಏನಕ್ಕೆ ಯೂಸ್ ಆಗುತ್ತೆ ಅಂತ ತೋರಿಸ್ತೀನಿ. ತುಂಬ ಚೆನ್ನಾಗಿ ನಮಗೆ ತುಂಬ ತುಂಬ ಚೆನ್ನಾಗಿ ನಮಗೆ ಈ ಪ್ಲಾಸ್ಟಿಕ್ ವಿಡಿಯೋ ಬಾಟಲ್ಸು ತುಂಬ ನಮಗೆ ಯೂಸ್ ಆಗುತ್ತೆ. ನೋಡಿ, ಈ ರೀತಿ ಕಟ್ ಮಾಡ್ಕೊಂಡಿದ್ದೀನಿ. ಈ ಎರಡಕ್ಕೂ ನಾನು ಒಂದು ಗಮ್ ಹಾಕಿ ಮೆತ್ತಾಕ್ತಾ ಇದ್ದೀನಿ. ಈ ರೀತಿ ಅಂಟಿಸಿದ ನಂತರ ನಾವು ಇದರಲ್ಲಿ ಏನೆಲ್ಲ ಇಟ್ಕೋಬೋದು ಅಂತ ತೋರಿಸ್ತೀನಿ ನೋಡಿ. ಇದರಲ್ಲಿ ನಾವು ಸಾಸಿವೆ ಆಗಿರ್ಬೋದು, ಮತ್ತು ಜೀರಿಗೆ ಆಗಿರ್ಬೋದು, ಮೆಂತ್ಯ, ಮೆಣಸು, ಈ ರೀತಿ ಎಲ್ಲ ಥರದ ಕಿಚನಲ್ಲಿರುವಂಥ ಐಟಮ್ಸನ್ನು ನಾವು ಈ ಬಾಟಲಲ್ಲಿ ಹಾಕ್ ಹಾಕ್ಕೋಬೋದು. ನೋಡಿದ್ರೆ ತುಂಬ ಚೆನ್ನಾಗಿ ಕ್ಯೂಟಾಗಿ ಅನಿಸ್ತದೆ. ಇಂಥದ್ದು ನೀವು ಒಂದು ನಾಲ್ಕೈದು ನೀವು ಬಾಟಲ್ಸನ್ನು ಕಟ್ ಮಾಡಿ ಈ ರೀತಿ ಹಾಕ್ಕೊಂಡ್ರೆ ಕಿಚನಲ್ಲಿ ತುಂಬ ಚೆನ್ನಾಗಿ ಒಂದು ಬ್ಯೂಟಿಫುಲ್ಲಾಗಿ ಒಂದು ಆರ್ಗನೈಸ್ ಮಾಡ್ಕೊಂಡಿರ್ತೀರ. ತುಂಬ ಚೆನ್ನಾಗಿ ಆ ವಸ್ತುಗಳಿಗೆ ಹಾಕ್ಕೊಳ್ಳೋಕ್ಕೆ ತುಂಬ ಚೆನ್ನಾಗಿರುತ್ತೆ. ಈ ರೀತಿ ಒಂದು ಸಾರಿ ಟ್ರೈ ಮಾಡಿ ನೋಡಿ, ತುಂಬಾ ಚೆನ್ನಾಗಿದೆ ಈ ಬಾಟ್ಲಂತೂ. ನಾನು ಈ ರೀತಿ ಕಟ್ ಮಾಡಿಕೊಂಡು ನಾನು ಇದರಲ್ಲಿ ಸಾಸಿವೆಯನ್ನು ಹಾಕ್ಕೊಂಡಿದ್ದೀನಿ. ನಿಮಗೇನು ತೋರಿಸ್ಲಿಲ್ಲ, ಇದು ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ನಾವು ವೇಸ್ಟ್ ಅಂತ ಬಿಸಾಕಬೋದು. ಈ ರೀತಿ ನಾವು ಆರ್ಗನೈಸ್ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ನೆಕ್ಸ್ಟ್ ಬಾಟಲ್ ಬಂದುಬಿಟ್ಟು ನಾನೊಂದು ಬಾಟಲನ್ನು ತಗೊಂಡಿದ್ದೀನಿ. ಆ ಬಾಟ್ಲನ್ನು ಅದ್ರಿಗೆ ನಾನು ಈ ರೀತಿ ಒಂದು ಕ್ಲಾತನ್ನು ಈ ರೀತಿ ಫೋಲ್ಡ್ ಮಾಡ್ಕೊಂಡ್ಬಿಟ್ಟು ನನಗೆ ಎಷ್ಟು ಬೇಕೋ ಅಷ್ಟನ್ನು ಈ ರೀತಿ ಒಳಗಡೆವರೆಗೂ ಹಾಕ್ತಿದ್ದೀನಿ. ಇದು ಏನಕ್ಕೆ ಹಾಕ್ತಿದ್ದೀನಿ ಅಂದರೆ, ನಾವು ಒಂದೊಂದು ಟೈಮಲ್ಲಿ ಸ್ವಿಚ್ ಬಾಕ್ಸ್ಗಳನ್ನು ಕ್ಲೀನ್ ಮಾಡ್ತಾ ಇರ್ತೀವಿ. ಸ್ವಿಚ್ ಬಾಕ್ಸ್ ಕ್ಲೀನ್ ಮಾಡುವಾಗ ಸ್ವಲ್ಪ ಚೆನ್ನಾಗಿ ಭಯ ಇರುತ್ತೆ, ಶಾಕ್ ಏನಾದ್ರು ಹೊಡೆಯುತ್ತೇನೋ, ಅದನ್ನು ಯಾವ ರೀತಿ ನಾವು ಮುಟ್ಟಬೇಕು ಅಂತ ಭಯ ಭಯದಿಂದ ನಾವು ಆ ಸ್ವಿಚ್ ಬಾಕ್ಸನ್ನು ಮುಟ್ಕೊಂಡು ಕ್ಲೀನ್ ಮಾಡ್ತಾ ಇರ್ತೀವಿ. ಆ ರೀತಿ ಭಯ ಪಡ್ದಿರ ನಾವು ಸಿಂಪಲಾಗಿ ಈ ರೀತಿ ಕ್ಲೀನ್ ಮಾಡ್ಕೋಬೋದು. ಅದು ಯಾವ ರೀತಿ ಅಂತ ತೋರಿಸ್ತೀನಿ. ಪ್ಲೀಸ್ ನಿಮಗೆ ಈ ವಿಡಿಯೋ ಇಷ್ಟವಾದಲ್ಲಿ ಒಂದು ಲೈಕ್ ಮಾಡಿ, ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ನೋಡಿ, ನನ್ನ ಕ್ಲಾತ್ ಎಷ್ಟಿದೆಯೋ ಅಷ್ಟನ್ನು ಕ್ಲೀನಾಗಿ ಇದಕ್ಕೆ ತೋರಿಸ್ತಾ ಇದ್ದೀನಿ. ಇನ್ನು ಸ್ವಲ್ಪ ಮಾತ್ರ ನಾನು ಇಟ್ಕೊಂಡಿದ್ದೀನಿ. ಇದನ್ನು ನಾನು ಸ್ವಿಚ್ ಬಾಕ್ಸ್ಗೆ ಕ್ಲೀನ್ ಮಾಡೋದಕ್ಕೆ ಎಷ್ಟು ಬೇಕೋ ಅಷ್ಟನ್ನು ಮಾತ್ರ ತ ಈ ರೀತಿ ಆಚೆಗೆ ಇಟ್ಕೊತೀನಿ. ಈ ರೀತಿ ಮತ್ತು ಸ್ವಿಚ್ ಬಾಕ್ಸ್ ಕ್ಲೀನ್ ಮಾಡೋದಕ್ಕೆ ನಾನು ಒಂದು ಸ್ವಲ್ಪ ನೀರನ್ನು ತಗೊಂಡು ಅದರಲ್ಲಿ ಒಂದು ಶಾಂಪು ಮತ್ತು ಒಂದು ಸ್ವಲ್ಪ ಉಪ್ಪನ್ನು ಹಾಕ್ಕೊಂಡಿದ್ದೀನಿ. ಉಪ್ಪು ಹಾಕೊಳ್ಳೋದ್ರಿಂದ ಸ್ವಿಚ್ ಬಾಕ್ಸು ತುಂಬ ಚೆನ್ನಾಗಿ ಕ್ಲೀನ್ ಆಗುತ್ತೆ, ಶೈನಿಯಾಗಿ ಕೂಡ ಕಾಣಿಸುತ್ತೆ, ಅಷ್ಟೊಂದು ಡಸ್ಟು ಕೂಡ ಅದರಲ್ಲಿ ಸೇರ್ಕೊಳ್ಳಲ್ಲ. ಈ ರೀತಿ ನಾನು ನೀರಲ್ಲಿ ಅದ್ಬಿಟ್ಟು ಕ್ಲೀನಾಗಿ ಹಿಂಡ್ಕೊತಾ ಇದ್ದೀನಿ. ಈ ರೀತಿ ಹಿಂಡ್ಕೊಂಡು ನಾವು ಈ ರೀತಿ ಕ್ಲೀನಾಗಿ ನಾವು ಸ್ವಿಚ್ ಬಾಕ್ಸನ್ನು ಕ್ಲೀನ್ ಮಾಡ್ಕೋಬೋದು. ನಮಗೇನು ಸ್ವಿಚ್ ಬಾಕ್ಸ್ ಶಾಕ್ ಹೊಡಿತಂತ ಭಯ ಇರೋದಿಲ್ಲ, ಯಾಕಂದರೆ ನಾವು ಪ್ಲಾಸ್ಟಿಕ್ ಬಾಟಲನ್ನು ಇಟ್ಕೊಂಡು ಕ್ಲೀನ್ ಮಾಡ್ತಾಯಿದ್ದೀವಿ. ನಮ್ಗೆ ಆ ಭಯ ಇಲ್ದಿರ ನಾವು ಈಸಿಯಾಗಿ ಸ್ವಿಚ್ ಬಾಕ್ಸನ್ನು ಕ್ಲೀನ್ ಮಾಡ್ಕೋಬೋದು. ತುಂಬ ಚೆನ್ನಾಗಿ ಕ್ಲೀನ್ ಆಗುತ್ತೆ. ನೋಡಿ ತೋರಿಸ್ತಿದ್ದೀನಿ, ತುಂಬ ಡಸ್ಟ್ ಇದೆ ಸ್ವಿಚ್ ಬಾಕ್ಸಲ್ಲಿ. ತುಂಬ ಚೆನ್ನಾಗಿ ಕ್ಲೀನ್ ಆಗುತ್ತೆ, ಶೈನಿಯಾಗಿ ಕೂಡ ಕಾಣಿಸುತ್ತೆ. ಮತ್ತು ಈ ರೀತಿ ನೀರಿನಲ್ಲಿ ಕ್ಲೀನ್ ಮಾಡಿದ ನಂತರ ಮತ್ತು ಒಂದು ಬಟ್ಟೆಯನ್ನು ತಗೊಂಡ್ಬಿಟ್ಟು ಕ್ಲೀನಾಗಿ ಒರೆಸ್ಕೊಂಬಿಡಿ. ನೆಕ್ಸ್ಟ್ ಟಿಪ್ ಬಂದುಬಿಟ್ಟು ನಾನು ಇನ್ನೊಂದು ಬಾಟ್ಲನ್ನು ತಗೊಂಡಿದ್ದೀನಿ. ಆ ಬಾಟಲ್ಗೆ ಈ ರೀತಿ ಪೇಪರ್ನೆಲ್ಲ ಕ್ಲೀನಾಗಿ ತೆಗೆದುಬಿಡ್ತಿದ್ದೀನಿ. ಈ ಬಾಟ್ಲಂತೂ ತುಂಬಾ ಚೆನ್ನಾಗಿ ವರ್ಕ್ ಆಗುತ್ತೆ. ಅದು ಯಾವ ರೀತಿ ಅಂತ ತೋರಿಸ್ತೀನಿ ನೋಡಿ. ನಿಮ್ಮ ನಾನು ಮಾರ್ಕ್ ಹಾಕ್ತಾಯಿದ್ದೀನಲ್ಲ, ಈ ರೀತಿ ಆ ಮಾರ್ಕ್ ಆಗಿರೋಂಥ ಜಾಗದಲ್ಲೆಲ್ಲ ಕ್ಲೀನಾಗಿ ಕಟ್ ಮಾಡ್ಕೊತೀನಿ. ನೀವು ನೋಡಿಕೊಂಡು ಕಟ್ ಮಾಡ್ಕೊಳ್ಳಿ. ನಾನು ಎಲ್ಲೆಲ್ಲಿ ಕಟ್ ಮಾಡ್ತೀನಿ, ಯಾವ್ದು ಬಿಟ್ಟಿರ್ತೀನಿ ಅಂತ ಅದು ನೋಡಿಕೊಂಡು ಕಟ್ ಮಾಡ್ಕೊಳ್ಳೋಣ. ಈ ರೀತಿ ಕ್ಲೀನಾಗಿ ಕಟ್ ಮಾಡ್ಕೊಳ್ಳಿ. ನನ್ನ ಚಾನಲಲ್ಲಿ ಕಿಚನ್ ಟಿಪ್ಸ್, ಬ್ಯೂಟಿ ಟಿಪ್ಸ್ ಮತ್ತು craft ideas, waste idea waste items ideas ತುಂಬಾ ಜಾಸ್ತಿ ಕೆಲವೊಂದು ಟಿಪ್ಸ್ ಇದೆ. ಆ ಟಿಪ್ಸನ್ನು ನೀವು ನೋಡಬೇಕಾದ್ರೆ ಪ್ಲೀಸ್ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರೋ ಬೆಲ್ಲೈಕನ್ ಕ್ಲಿಕ್ ಮಾಡಿ. ನನ್ನ ಎಲ್ಲ ನೋಟಿಫಿಕೇಷನ್ ಬರುತ್ತೆ. ಆಗ ನಾನು ಮಾಡುವಂಥ ಹೊಸ ಹೊಸ ವೀಡಿಯೋಸು ನೀವು ನೋಡ್ಬೋದು. ನಿಮಗೆ ಬೇಗ ನೋಟಿಫಿಕೇಷನ್ ಅನ್ನೋದು ಬರುತ್ತೆ. ಫಸ್ಟ್ ನೀವೇ ನೋಡ್ಬೋದು, ಮಿಸ್ ಮಾಡ್ದಿರ ನೋಡ್ತೀರ. ಪ್ಲೀಸ್ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರೋ ಬೆಲ್ಲೈಕನ್ ಕ್ಲಿಕ್ ಮಾಡಿ. ನನ್ನೆಲ್ಲ ನೋಟಿಫಿಕೇಷನ್ ಎಲ್ಲ ನೋಟಿಫಿಕೇಷನ್ ಬರುತ್ತೆ. ಪ್ಲೀಸ್ ನನ್ನ ಚಾನಲನ್ನು ಸಪೋರ್ಟ್ ಮಾಡಿ. ಈ ರೀತಿ ನಾನು ಕಟ್ ಮಾಡ್ಕೊಂಡಿದ್ದೀನಲ್ಲ, ನಾನು ಸ್ವಲ್ಪ ಬಿಟ್ಬಿಟ್ಟು ನಾನು ಕಟ್ ಮಾಡ್ಕೊಂಡಿದ್ದೀನಿ. ಸೇಮ್ ನೀವು ಅದೇ ರೀತಿ ಕಟ್ ಮಾಡ್ಕೊಳ್ಳಿ. ಈ ರೀತಿ ಮೇಲಿನ ಭಾಗ ಕೂಡ ಕ್ಲೀನಾಗಿ ಕಟ್ ಮಾಡ್ಕೋಬೇಕು. ಮತ್ತು ಈ ರೀತಿ ಹಿಂದೆ ತಿರುಗಿಸ್ಬಿಟ್ಟು ಇಲ್ಲೊಂದು ರೌಂಡ್ ಮಾರ್ಕನ್ನು ಮಾಡ್ಕೊತೀನಿ. ಈ ರೀತಿ ರೌಂಡ್ ಮಾರ್ಕ್ ಮಾಡಿಕೊಂಡು ಮತ್ತು ಇದನ್ನು ಕೂಡ ನಾನು ಕಟ್ ಮಾಡ್ಕೊತಾ ಇದ್ದೀನಿ. ಈ ರೀತಿ ಕಟ್ ಮಾಡ್ಕೊಂಡ ನಂತರ ಆ ಬಾಟಲ್ ಕ್ಯಾಪ್ ಏನಿದೆ ಅದು ಈ ರೀತಿ ತೂರಿಸಿದ್ರೆ ಒಳಗಡೆಗೆ ಹೋಗಬೇಕು. ಈ ರೀತಿ ಆ ರೀತಿ ಕಟ್ ಮಾಡ್ಕೊಳ್ಳಿ. ಇದನ್ನು ಕಟ್ ಮಾಡ್ಕೊಂಡು ನಾನು ಎಲ್ಲಿ ಹ್ಯಾಂಗ್ ಮಾಡ್ತೀನಿ ಅಂತ ನೋಡಿ. ನಾನೊಂದು ರೂಮಲ್ಲಿ ಕಿಟಕಿ ಹತ್ರ ನಾನು ಈ ರೀತಿ ಹ್ಯಾಂಗ್ ಮಾಡ್ಕೊಂಡಿದ್ದೀನಿ. ಇದರಲ್ಲಿ ನಾನು ಪೆನ್ಸಿಲ್ಸು, ಪೆನ್ಸು, ಸ್ಕೇಲ್ಸು, ರಬ್ಬರು ಈ ರೀತಿ ಎಲ್ಲವನ್ನು ಹಾಕ್ಕೊತೀನಿ. ಇದು ನೀವು ಇನ್ನು ಕಿಚನ್ ರೂಮಲ್ಲಿ ಶಿಂಕ್ ಹತ್ರ ಇಟ್ಕೋಬೋದು. ನಾವು ಯೂಸ್ ಮಾಡುವಂಥ ಸ್ಕ್ರಬ್ಬರು ಈ ರೀತಿ ಎಲ್ಲವನ್ನು ಇಟ್ಕೋಬೋದು. ಮತ್ತು ಬಚ್ಚಲಲ್ಲಿ ಕೂಡ ಇಟ್ಕೋಬೋದು. ಅಲ್ಲಿ ಬ್ರಷಸ್ಸು, ಪೇಸ್ಟು ಈ ರೀತಿ ಎಲ್ಲವನ್ನು ಇಟ್ಕೋಬೋದು. ಈ ವೇಸ್ಟ್ ಆಗಿರೋಂಥ ಕ್ಯಾಪ್ಸು ನಮ್ಗೆ ಯಾವ ರೀತಿ ಯೂಸ್ ಆಗ್ತಾಯಿದೆ ಅಂತ ನೋಡ್ತಾ ಇದ್ದೀರಲ್ಲ. ನಿಮ್ಗೆ ಇನ್ನೂ ಈ ರೀತಿ ವೇಸ್ಟ್ ಆಗಿರೋಂಥ ಐಟಮ್ಸು ವೀಡಿಯೋಸ್ ಬೇಕಂದರೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. Thanks for watching.